ಎರಡು ವರ್ಷ ನಮ್ಮ ಸರ್ಕಾರ ಪೂರ್ತಿಯಾಗಿ ಕೆಲಸ ಮಾಡಿ ಯಾವ್ಯಾವ ಗ್ಯಾರಂಟಿಗಳನ್ನು ಕೊಡಬೇಕಾಗಿತ್ತು ಏನು ವಾಗ್ದಾನವನ್ನು ನಾವು ಮಾಡಿದ್ದೇವೆ ಆ ವಾಗ್ದಾನಗಳು ಎಲ್ಲನೂ ಕೂಡ ಪೂರೈಸಿ ನಿಮಗೆ ಕೊಡ್ತಕ್ಕಂಥ ಸವಲತ್ತುಗಳನ್ನ ಈ ಎರಡು ವರ್ಷದಲ್ಲಿ ಕೊಟ್ಟಿದ್ದಾರೆ ಇದು ಒಂದು ದೊಡ್ಡ ಸಾಧನೆ ನಮ್ಮ ಕರ್ನಾಟಕ ಸರ್ಕಾರದ್ದು ಅಂತ ಹೇಳಿ ನಾನು ಬಹಿರಂಗವಾಗಿ ಘೋಷಿಸುತ್ತೇನೆ ಬಂಧುಗಳೇ ಇದು ಅಷ್ಟು ಸುಲಭ ಅಲ್ಲ ಒಂದು ಕಡೆ ಗ್ಯಾರಂಟಿಗಳು ಕೊಡಬೇಕು ಇನ್ನೊಂದು ಕಡೆ ರಾಜ್ಯವನ್ನ ಸುರಳಿತವಾಗಿ ನಡೆಸಿ ಎಲ್ಲರಿಗೆ ಸುಖ ಸಮೃದ್ಧಿ ಅಭಿವೃದ್ಧಿ ಆನು ಅದನ್ನು ಕೂಡ ಮಾಡಬೇಕು ಇವೆರಡೂ ಕೆಲಸ ಮಾಡಬೇಕಾದ್ರೆ ಬಹಳ ಕಷ್ಟವಾದಂತ ಕೆಲಸ ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಇದು ಬಹಳ ಸು ಸುರುಳಿತವಾಗಿ ನಡೆದಿದೆ ಅದಕ್ಕೆ ನಾನು ಈ ಸರ್ಕಾರಕ್ಕೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಬಂಧುಗಳೇ ಅನೇಕ ಜನ ಅನೇಕ ಗ್ಯಾರಂಟಿಗಳು ಕೊಡ್ತಾರೆ ಮೋದಿ ಅವರು ಕೂಡ ಒಂದ್ ಇಪ್ಪತ್ತು ಗ್ಯಾರಂಟಿ ಕೊಟ್ಟಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ ನಾನು ಹೇಳಬೇಕಾಗಿಲ್ಲ ಅವ್ರೇನ್ ಗ್ಯಾರಂಟಿ ಕೊಟ್ಟರು ನಾನು ಅಧಿಕಾರಕ್ಕೆ ಬಂದ ಮೇಲೆ ಪರದೇಶದಲ್ಲಿರ್ತಕ್ಕಂಥ ಕಪ್ಪಣ ತಂದು ಪ್ರತಿ ಒಬ್ಬರಿಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅವರು ಎಲ್ಲರಿಗೆ ಒಂದು ಪ್ರಮಾಣ ಮಾಡಿ ಹೇಳಿದ್ರು ಅದನ್ನ ಕೊಡಕಾಯ್ತಾ ಅವರಿಗೆ ಆಗಲಿಲ್ಲ ಅದೇ ರೀತಿಯಾಗಿ ಎರಡು ಕೋಟಿ ನೌಕರಿಗಳು ಕೊಡ್ತೀನಿ ಅಂದ್ರು ಅದು ಕೊಡಕಾಯ್ತ ಅವರಿಗೆ ಆಗ್ಲಿಲ್ಲ ನೋಟ್ ಬಂದಿ ಮಾಡಿದ್ರು ಮಾಡಿ ನಾನು ದೇಶಕ್ಕೆ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಎಡೀ ಬಡವರ ಸಂಸಾರಗಳನ್ನು ಹಾಳು ಮಾಡಿದರು ಇಂತಹ ಅನೇಕ ವಿಚಾರಗಳಿವೆ ನಾ ಎಲ್ಲನೂ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಹೋಗೋದಿಲ್ಲ ಆದರೆ ನಮ್ಮ ಸರ್ಕಾರ ಏನು ಗ್ಯಾರಂಟಿಯನ್ನು ಹೇಳಿತ್ತೋ ಚುನಾವಣೆಯಲ್ಲಿ ನಾವು ಏನು ವಾಗ್ದಾನ ಮಾಡಿದ್ದೇವೆ ಮತ್ತು ವಿಶೇಷವಾಗಿ ರಾಹುಲ್ ಗಾಂಧಿಯವರು ಪ್ರಿಯಾಂಕಾ ಗಾಂಧಿಯವರು ಇಲ್ಲಿ ಬಂದು ಪ್ರತಿ ಒಂದು ಗ್ಯಾರಂಟಿ ಬಗ್ಗೆ ಬಹಿರಂಗವಾಗಿ ಅವರು ಹೇಳಿದ್ರು ಅದನ್ನ ಇವತ್ತು ಕರ್ನಾಟಕ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ ಅನುಷ್ಠಾನದಲ್ಲಿ ತಂದಿದೆ ಇದು ಬಹಳ ದೊಡ್ಡ ಸಾಧನೆ ನಮ್ಮದಾಗಿದೆ ಅದಕ್ಕಾಗಿ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು ಮತ್ತು ಇನ್ನೊಂದು ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಈಗ ದೇಶದಲ್ಲಿ ಅನೇಕ ಘಟನೆಗಳು ನಡೆದಿವೆ ಅದರಲ್ಲಿ ವಿಶೇಷವಾದಂಥದ್ದು ನಿಮಗೆಲ್ಲ ಗೊತ್ತಿದೆ ಮೊನ್ನೆ ಒಂದು ದೊಡ್ಡ ಘಟನೆ ನಡೀತು ಆ ಪಹಲ್ಗಾವ್ ಇಪ್ಪತ್ತಾರು ಜನ ಜನರದ ಕೊಲೆ ಆಯ್ತು ಯಾಕೆ ಕೊಲೆ ಆಯ್ತು ಯಾಕಂದ್ರೆ ಮೋದಿ ಸರ್ಕಾರ ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿಲ್ಲ ಯಾರು ಟೂರಿಸ್ಟ್ ಹೋಗಿದ್ರು ಅಲ್ಲಿ ಯಾರು ನೋಡಕ್ ಹೋಗಿದ್ರು ಅವರಿಗೆ ಪೊಲೀಸ್ ಸೆಕ್ಯೂರಿಟಿ ಆಗಲಿ ಬಾರ್ಡರ್ ಫೋರ್ಸ್ ಆಗಲಿ ಅಥವಾ ಅಲ್ಲಿ ಮಿಲಿಟರಿ ಆಗಲಿ ಅವರಿಗೆ ಸಹಾಯ ಮಾಡಲಿಲ್ಲ ಅದಕ್ಕಾಗಿ ಇಪ್ಪತ್ತಾರು ಜನ ಕೊಲೆ ಅಲ್ಲಿ ಆಯಿತು ಆದ್ರೂ ಮೋದಿ ಒಂದು ಮಾತಾಡ್ಲಿಲ್ಲ ಅದ್ರ ಬಗ್ಗೆ ಮೋದಿ ಬರೇ ತನ್ಗೇನ್ ಹೇಳಬೇಕು ಅದನ್ನ ಹೇಳ್ಕೊಂಡು ಹೋದ್ರು ಮತ್ತ ನಾನು ಒಂದು ಮಾತನ್ನ ಹೇಳಿದ್ದೇನೆ ಇನ್ನೂವರೆಗೆ ಅದರ ಉತ್ತರವನ್ನ ಬಂದಿಲ್ಲ ಮೋದಿ ಅವರು ಹದಿನೇಳನೇ ತಾರೀಕು ಕಾಶ್ಮೀರ್ಗೆ ಹೋಗೋರಿದ್ರು ಆದ್ರ ಹದಿನೇಳನೇ ತಾರೀಕು ಕಾಶ್ಮೀರ್ಗೆ ನೀವು ಹೋಗಬೇಡಿ ಅಂತ ಹೇಳಿ ಅವರ ಅಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸು ಅವ್ರಿಗೆ ಹೇಳಿದ್ರು ನೀವು ಹೋಗಬೇಡಿ ಪಾಕಿಸ್ತಾನದಲ್ಲಿ ಇದು ಕಾಶ್ಮೀರ್ನಲ್ಲಿ ಗಲಾಟೆ ಆಗ್ತದೆ ಅದಕ್ಕಾಗಿ ದಯವಿಟ್ಟು ನೀವು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಅಲ್ಲಿ ಕ್ಯಾನ್ಸಲ್ ಮಾಡಿಸಿದ್ರು ಇದು ನಿಮಗೆ ಗೊತ್ತಿತ್ತಾಗ ಹದಿನೇಳನೇ ತಾರೀಕು ನೀವು ಕಾಶ್ಮೀರ್ ಹೋಗ್ತಕ್ಕಂಥ ಪ್ರೋಗ್ರಾಮ್ವನ್ನ ಕ್ಯಾನ್ಸಲ್ ಮಾಡುವಾಗ ನೀವು ಯಾಕೆ ಈ ಟೂರಿಸ್ಟ್ ಅನ್ನ ಪೊಲೀಸರ ಮುಖಾಂತರ ಯಾಕೆ ಹೇಳಲಿಲ್ಲ ನೀವು ಹೋಗ್ಬೇಡಿ ಅಲ್ಲಿ ತೊಂದರೆ ಇದೆ ಮಾತು ನೀವು ಹೇಳಲಿಲ್ಲ ಹೇಳಿದ್ರೆ ಇಪ್ಪತ್ತಾರು ಪ್ರಾಣಗಳನ್ನ ಉಳಿತೀವು ಮತ್ತು ನಮ್ಮ ಈಗೇನು ನಾವು ಹೆಚ್ಚು ಕಡಿಮೆ ಚುಟ್ಪುಟ್ಟ ಯುದ್ಧಗಳು ನಡೆದಿವೆ ಅಥವಾ ನಮ್ಮ ಪಾಕಿಸ್ತಾನ ವಿರುದ್ಧ ನಾವೇನು ಈ ಘರ್ಷಣೆ ಮಾಡ್ತಾ ಇದ್ದೇವೆ ಪಾಕಿಸ್ತಾನ್ ಕೆಲಸ ಅಂತೂ ಯಾವಾಗಲೂ ಬರೇ ನಮ್ಮ ಭಾರತ ದೇಶನಲ್ಲಿ ಗೂಬಿ ಕೂಡಿಸ್ತಕ್ಕಂಥದ್ದು ಅವ್ರಿಗೆ ಶಕ್ತಿ ಇಲ್ಲ ಶಕ್ತಿ ಹೀನ್ರು ಇವತ್ತು ಇಂದ ಸಪೋರ್ಟ್ ತಗೊಂಡು ಅವರು ನಮ್ಮ ಮೇಲೆ ದಾಳಿ ಮಾಡತಕ್ಕಂತ ಪ್ರಯತ್ನವನ್ನ ಮಾಡಿದ್ದಾರೆ ಇದು ಎಂದೂ ಕೂಡ ನಮ್ಮ ದೇಶ ಸಹಿಸೋದಿಲ್ಲ ನಾವು ಒಕ್ಕಟ್ಟಿದ್ದೇವೆ ಅಂತ ಹೇಳಿ ನಾನು ಮೊದಲೇ ಇಪ್ಪತ್ತೆರಡಕ್ಕೆ ಬ್ಯಾಂಗ್ಳೂರ್ನಲ್ಲಿ ಹೇಳಿದ್ದೆ ಇಪ್ಪತ್ತೆರಡಕ್ಕೆ ನಾ ಬ್ಯಾಂಗ್ಳೂರ್ನಲ್ಲಿ ಹೇಳಿ ಇಡೀ ದೇಶ ಒಕ್ಕಟ್ಟಾಗಿ ಸರ್ಕಾರಕ್ಕೆ ನಾವು ಬೆಂಬಲ ನೀಡಬೇಕು ಮತ್ತು ಯಾರು ನಮ್ಮ ವಿರುದ್ಧ ಹೋರಾಟಕ್ಕೆ ಬರ್ತಾರೋ ನಾವೆಲ್ಲರೂ ಸೇರಿ ವಿರುದ್ಧ ಮಾಡೋಣ ಹೋರಾಟ ಮಾಡೋಣ ಅದಕ್ಕಾಗಿ ಪ್ರಾಣ ಕೊಡೋಣ ದೇಶ ಅನ್ನತಕ್ಕಂಥದ್ದು ಮುಖ್ಯ ಆಮೇಲೆ ಜಾತಿ ಧರ್ಮ ಎಲ್ಲ ಆದ್ರೆ ಇಲ್ಲೇನಾಗಿದೆ ಇವತ್ತು ವಿಶೇಷವಾಗಿ ಮೋದಿ ಮುಖ್ಯ ಆಗಿದ್ದಾರೆ ದೇಶ ಆಮೇಲೆ ಯಾಕಂದ್ರೆ ಅವ್ರಿಗೆ ಉಳಿಸಕ್ಕೆ ನೀವು ವಿಶೇಷವಾದಂತ ಮಾಹಿತಿ ಕೊಡ್ತೀರಿ ಆದ್ರೆ ಬಡವರಿಗೆ ಸಂರಕ್ಷಣಕ್ಕಾಗಿ ಕೊಟ್ಟಿಲ್ಲ ಇದು ನಾವು ತಿಳ್ಕೊಳ್ಬೇಕು ದೇಶಕ್ಕಾಗಿ ನಾವು ಹೋರಾಡ್ತೇವೆ ಬರೇ ನೀವ ಅಲ್ಲ ಕಾಂಟ್ರಾಕ್ಟ್ ಯಾರು ನೀವೇ ತಗೊಂಡಿಲ್ಲ ಈ ದೇಶಕ್ಕಾಗಿ ಇಂದಿರಾ ಗಾಂಧಿ ಅವರು ತನ್ನ ಪ್ರಾಣ ಕೊಟ್ಟಿದ್ದಾರೆ ರಾಜೀವ್ ಗಾಂಧಿ ಅವರು ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿ ಅವರು ಸ್ವಾತಂತ್ರ್ಯ ತಂದು ಕೊಟ್ಟು ತನ್ನ ಪ್ರಾಣವನ್ನ ಈ ದೇಶಕ್ಕಾಗಿ ಕೊಟ್ಟಿದ್ದಾರೆ ಅಂತ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಇಂಥ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಗೂಬಿ ಕುಡಿಸ್ತಕ್ಕಂತ ಪ್ರಯತ್ನ ಮಾಡ್ತೀರಿ ನಮ್ಮ ಮೇಲೆ ಕೇಸ್ ಹಾಕ ಪ್ರಯತ್ನ ಮಾಡ್ತೀರಿ ಇಡಿ ಕೇಸ್ ಹಾಕ್ತೀರಿ ನಮ್ಮ ಪೇಪರ್ ನ್ಯಾಷನಲ್ ಹೆರಾಲ್ಡ್ ಅಂತ ಪೇಪರ್ ಮೇಲೆ ಗೂಬಿ ಕೂಡಿಸಿ ಇವತ್ತು ನೀವು ಇಡಿ ಸಿ ಬಿ ಐ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಗಳನ್ನ ಕೊಟ್ಟು ನಮ್ಮನ್ನ ಮೆತ್ತಗ ಮಾಡಬೇಕು ಅಂತ ಹೇಳಿ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಇದು ಎಂದೂ ಸಾಧ್ಯ ಇಲ್ಲ ಕಾಂಗ್ರೆಸ್ ಪಾಡಿ ಎಂದೂ ಕೂಡ ಯಾರಿಗೂ ಮಳೆದಿಲ್ಲ ಬಕ್ಕದಿಲ್ಲ ಅನ್ನತಕ್ಕಂಥ ಮಾತನ್ನ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ ನಮ್ಮ ದೇಶಕ್ಕಾಗಿ ನಾವೆಲ್ಲರೂ ಸರ್ವಸ್ವವನ್ನ ಕೊಟ್ಟಿದ್ದೇವೆ ಆದರೆ ಇವತ್ತು ಇರ್ತಕ್ಕಂಥವರು ದೇಶದ ಬಗ್ಗೆ ಅಂತೂ ಹೋರಾಟ ಮಾಡಿಲ್ಲ ಆದರೆ ದೇಶದಲ್ಲಿ ದುರಾಡಳಿತವನ್ನ ನಡೆಸಿದ್ದಾರೆ ಅದನ್ನ ನೋಡಿ ಈಗ ಮೊನ್ನೆ ನಾವು ಒಂದು ಮೋದಿ ಅವ್ರು ಹೇಳಿದ್ರು ಸರ್ಕಾರದಿಂದ ಇಲ್ಲ ಹೊರ ದೇಶಕ್ಕೆ ಡೆಲಿಗೇಷನ್ ಕಳಿಸ್ಬೇಕು ಅಂತೇಳಿ ನಾವು ನಮಗೆ ಅವ್ರು ಕೇಳಲಿಲ್ಲ ಬರೇ ಅವರಾಗೆ ಹೇಳ್ಬಿಟ್ರು ಆದ್ರೆ ನಾವು ದೇಶದ ದೃಷ್ಟಿಯಿಂದ ಏನು ಮಾತಾಡದೆ ಇವತ್ತು ನಮ್ಮ ಎಲ್ಲ ಡೆಲಿಗೇಷನ್ ನಮ್ಮೆಲ್ಲ ರಿಪ್ರೆಸೆಂಟೇಟಿವ್ಗಳನ್ನು ಹೊರ ಹೊರದೇಶಕ್ಕೆ ದೇಶದ ಬಗ್ಗೆ ವಿಚಾರವನ್ನು ಪ್ರಸ್ತಾಪ ಮಾಡಕ್ಕೆ ನಾವು ಕಳಿಸ್ತಾ ಇದ್ದೇವೆ ಇದು ನಮ್ಮ ಗುರಿ ದೇಶಕ್ಕೆ ಉಳಿಸ್ತಕ್ಕಂಥದ್ದು ನಾವು ಪಕ್ಷ ಪಂಗಡ ಅಥವಾ ಯಾರಿಗೆ ಕ್ರೆಡಿಟ್ ಬರ್ತದೋ ಡಿಸ್ಕ್ರೆಡಿಟ್ ಬರ್ತದೋ ಇಲ್ಲ ನಮಗ್ ದೇಶ ಉಳಿಸ್ಬೇಕಾಗಿದೆ ಜನನ್ನ ಉಳಿಸ್ಬೇಕಾಗಿದೆ ಅನೇಕ ವರ್ಷದಿಂದ ಗುಲಾಮ್ ಗಿರಿಯಲ್ಲಿದ್ದಂಥ ದೇಶಕ್ಕೆ ನಾವು ಸ್ವಾತಂತ್ರ್ಯ ಮಾಡಿಕೊಟ್ಟಿದ್ದೇವೆ ಅದು ಉಳಿಸ್ತಕ್ಕಂಥದ್ದು ನಮ್ಮ ಕೆಲಸ ಈ ದೇಶದ ಸಂವಿಧಾನ ನಾವು ತಯಾರು ಮಾಡಿದ್ದೇವೆ ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪಂಡಿತ್ ಜವಹರ್ಲಾಲ್ ನೆಹರೂಜಿ ಅವರ ನೇತೃತ್ವದಲ್ಲಿ ನಾವು ತಯಾರು ಮಾಡಿದಂಥ ಸಂವಿಧಾನ ಈ ದೇಶಕ್ಕೆ ತಂದಂಥ ಸ್ವಾತಂತ್ರ್ಯ ಇದನ್ನ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ ನಮ್ಮ ಜವಾಬ್ದಾರಿ ಆಗಿದೆ ಅದು ನಾವು ಮಾಡ್ತೇವೆ ಆದ್ರೆ ಬಿಜೆಪಿದವರು ನೀವೇನ್ ಮಾಡ್ತೀರಿ ಬರೇ ಸುಳ್ಳು ಹೇಳ್ಕೊಂಡು ಅಡ್ಡಾಡರು ಇಲ್ಲಿ ನಾವು ದೇಶದ ಬಗ್ಗೆ ಮಾತಾಡೋಕ್ಕೆ ಒಂದ್ ಕಡೆ ಸೇರಿದ್ರೆ ಮೋದಿ ಅವರು ಚುನಾವಣೆ ಭಾಷಣ ಮಾಡಿಕೊಂಡು ಬಿಹಾರ್ನಲ್ಲಿರ್ತಾರೆ ಎರಡು ಸಲ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು ಸರ್ವ ಪಕ್ಷದ ಸಭೆಯನ್ನ ಕರೆದ್ರು ಆದ್ರೆ ಮೋದಿ ಅವರು ಬರಲಿಲ್ಲ ನಿಮಗೆ ದೇಶ ಪ್ರೇಮ್ ಇದ್ದಿದ್ರೆ ದೇಶದ ಮೇಲೆ ನಿಮಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇದ್ರೆ ನಮ್ಮೆಲ್ಲರನ್ನ ಕರೆಸಿ ನೀವು ಯಾಕೆ ಮೀಟಿಂಗ್ಗೆ ಬರಲಿಲ್ಲ ಏನು ಕಾರಣ ಆಮೇಲೆ ನಾವೇನಾದ್ರೂ ಒಂದ್ಸಾರಿ ಹೋಗ್ಲಿಲ್ಲ ಅಂದ್ರೆ ನಾವೆಲ್ಲ ದೇಶದ್ರೋಹಿಗಳು ಆದರೆ ಆದ್ರೆ ಇವರು ಮೀಟಿಂಗ್ ಬರ್ದೇ ಇರೋರು ದೇಶ ಪ್ರೇಮಿಗಳು ಇದನ್ನ ನೀವು ಯೋಚನೆ ಮಾಡಿ ಚಿಂತನೆ ಮಾಡಿ ಬರೇ ಭಾಷಣದಿಂದ ಬೊಗಳೆ ಮಾತಾಡೋರ್ಲಿಂದ ದೇಶದ ಕಲ್ಯಾಣ ಆಗಲ್ಲ ದೇಶದಲ್ಲಿ ಎಲ್ಲರನ್ನ ತೆಗೆದುಕೊಂಡು ಹೋಗ್ಬೇಕು ಅವಾಗ ಮಾತ್ರ ಈ ದೇಶ ಉದ್ಧಾರ ಆಗ್ತದೆ ಹೆಚ್ಚಿಗೆ ನಾನು ಇನ್ನು ಹೇಳಿದೆ ಇನ್ನೊಂದು ಮಾತು ಹೇಳ್ತೀನಿ ಖುರೇಷಿ ಒಂದು ಮಗು ಡಿಫೆನ್ಸ್ ಸ್ಪೋಕ್ಸ್ ಪರ್ಸನ್ ಅವಳು ಮಾತಾಡದ ಮೇಲೆ ಒಬ್ಬ ಬಿಜೆಪಿ ಮಿನಿಸ್ಟರ್ ಹೇಳ್ತಾನೆ ಈ ಹೆಣ್ಮಗಳಿಗೆ ಪಾಕಿಸ್ತಾನ್ ನೆಂಟಿದೆ ಇವಳು ಪಾಕಿಸ್ತಾನ್ ಏಜೆಂಟ್ ಇದ್ದಾಳೆ ಅನ್ನತಕ್ಕಂಥ ಮಾತು ಹೇಳಿ ಹೀಯಾಡಿಸ್ತಾನೆ ಇಂಥ ಜನರಿಗೆ ಯಾವ ಶಿಕ್ಷೆ ಕೊಡಬೇಕು ನೀವೇ ಹೇಳಿ ಯಾರು ದೇಶಕ್ಕಾಗಿ ಹೋರಾಟ ಮಾಡ್ತಾರೋ ಅಂತ ಹೆಣ್ಮಿಗೆ ನೀವು ಆರ್ಮಿದಲ್ಲಿ ಇರ್ತಕ್ಕಂತ ಒಂದು ಹೆಣ್ಮಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅದಕ್ಕಾಗಿ ಅವನ್ ರಿಸಿನ್ ನಾವು ಕೇಳಿದೆ ಮೋದಿ ಇನ್ನೂ ಇಟ್ಕೊಂಡು ಕುಂತಿದ್ದಾರೆ ತೆಗೆದು ಹಾಕಿ ಯಾರು ದೇಶ ದ್ರೋಹಿಗಳು ಬಿಜೆಪಿಯಲ್ಲೇ ಇದ್ದಾರೋ ಅವ್ರಿಗೆ ಮೊದಲು ನೀವು ತೆಗೆದು ಹಾಕಿ ಆಮೇಲೆ ಮಾತಾಡಿ ಸೈನ್ಯದಲ್ಲಿ ಹೋರಾಟ ಮಾಡತಕ್ಕಂಥವ್ರಿಗೆ ನೀವು ಬೈತೀರ ಹೀಯಾಳ್ಸ್ತೀರ ಯಾಕಂದ್ರೆ ಆಕಿನ ಹೆಸರು ಖುರೇಷಿ ಇದೆ ಇಂಥ ಕೆಟ್ಟ ಜನ ಬಿಜೆಪಿಯಲ್ಲಿ ತುಂಬಿದ್ದಾರೆ ಮೋದಿ ಸಾಹೇಬ್ರೆ ಮಗ ಅಂಥವ್ರಿಗೆ ಖಾಲಿ ಮಾಡಿ ಅಂಥವ್ರ ರಾಜೀನಾಮೆ ತಗೊಳ್ಳಿ ಅವರಿಗೆಲ್ಲ ಒದ್ದು ಹೊರಗಾಕಿ ಆವಾಗಿದ್ದು ಗೊತ್ತಾಗ್ತದೆ ಅದಕ್ಕಾಗಿ ಈ ನಾವೆಲ್ಲರೂ ಕೂಡ ವಿಚಾರ ಮಾಡತಕ್ಕಂಥದ್ದು ನಾನು ಹೆಚ್ಚು ಮಾತನಾಡ್ರೆ ಇನ್ನು ಎರಡು ಮಾತು ನಮ್ಮ ರಾಜ್ಯದ ಬಗ್ಗೆನು ಕೂಡ ನಾನು ಹೇಳಬೇಕಾಗ್ತದೆ ಸರ್ ಈಗ ರಾಹುಲ್ ಗಾಂಧೀಜಿ ಅವರು ಒಂದು ಪ್ರೋಗ್ರಾಮ್ ಕೊಟ್ಟಿದ್ರು ಆ ಯಾವ ಪ್ರೋಗ್ರಾಮ್ ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಕಾಸ್ಟ್ ಜನಗಳನ್ನ ನಾವು ಮಾಡ್ಬೇಕು ಜಾತಿಯ ಜನಗಳನ್ನ ಮಾಡಬೇಕು ಅಂತ ಹೇಳಿ ಇದು ಎಲ್ಲ ಕಡೆ ಈಗ ನಡೆದಿದೆ ಎಲ್ಲೆಲ್ಲಿ ನಮ್ಮ ಇದೆ ಅಲ್ಲಿ ನಾವು ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದಾಗ ಎಲ್ಲರು ಟೀಕೆ ಮಾಡಿದ್ರು ಆದರೆ ಅವರ ಮಾತಿಗೆ ಮಣಿದು ಮೋದಿ ಅವರು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಅವ್ರನ್ನು ಹೇಳಿದ್ರು ಮುಂದೆ ಬರ್ತಕ್ಕಂತ ನಮ್ಮ ಸೆನ್ಸಸ್ ಜಾತಿ ಜನಗಣನೆ ತಗೊಳ್ತೇವೆ ಸಿ ಕಾಲಂ ಸೇರಿಸ್ತೇವೆ ಹೇಳಿ ಅವ್ರ ಮಾತನ್ನ ಹೇಳಿದ್ರು ಯಾಕೆ ಹೇಳಿದ್ರು ನಮ್ಮ ಹೋರಾಟಕ್ಕೆ ಮಣದು ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಮಣದು ಕಾಂಗ್ರೆಸ್ ಪಾರ್ಟಿ ಹೋರಾಟಕ್ಕೆ ಮಾಡುದು ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಅವರಿಗೆ ಪ್ರತ್ಯೇಕವಾಗಿ ಒಂದು ಕಾಲಂ ಮಾಡಿ ಜಾತಿ ಜನಗಣನ ಮಾಡತಕ್ಕಂಥದ್ದು ಮಾಡಿದ್ದು ಅದೇ ರೀತಿಯಾಗಿ ಇನ್ನೊಂದು ನಾನು ವಿಶೇಷ ಸಿದ್ದರಾಮಯ್ಯನವರು ಇದ್ದಾರೆ ಅವರ ಮಂತ್ರಿ ಮಂಡಲದ ಎಲ್ಲ ಸದಸ್ಯರು ಇದ್ದಾರೆ ಏ ಸ್ವಲ್ಪ ಇರಿ ಆಮೇಲೆ ಮಾತಾಡೀ ನಾ ಅಪಾಯಿಂಟ್ಮೆಂಟ್ ಇಸ್ಕೊಡ್ತೀನಿ ಆಮೇಲೆ ಹೋಗಿ ಮಾತಾಡಿ ಸರ್ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಜನಗಣನೆ ಮಾಡಿ ಆದರೆ ಆ ಜನಗಣನೆ ಸರಿಯಾಗಿ ಆಗ್ಬೇಕು ಮತ್ತು ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಯಾವ ಕೆಟ್ಟ ಹೆಸರು ಬರಬಾರದು ನೀವು ನಿಮ್ ನಿಮ್ ಕ್ರೆಡಿಟ್ ತಗೊಳ್ಳಕ್ಕೆ ಏನಾದರೂ ಮಾಡಿದ್ರೆ ಇಡೀ ಅದು ರಾಜ್ಯಕ್ಕೆ ತೊಂದರೆ ಆಗ್ತದೆ ಇನ್ನೊಂದು ಎರಡನೇದು ಸುಳ್ಳು ಕಾಸ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ತಾ ಇದ್ದೀರಿ ಮಾಡಿ ಅದಕ್ಕೆ ನನ್ನ ಇಲ್ಲ ನಾ ಎಂದೂ ಅದಕ್ಕೆ ಅಡ್ಡು ಬಂದಿಲ್ಲ ಎಂದು ಅದರಲ್ಲಿ ಹೋಗಿಲ್ಲ ಆದರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ರಿ ಲಿಂಗಾಯತ್ ಕಮ್ಯುನಿಟಿ ಇರ್ತಕ್ಕಂಥ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ ಆ ಲಿಂಗಾಯತರಿಗೆ ನಾವು ಸಪೋರ್ಟ್ ಮಾಡೋಣ ಅವ್ರಿಗೆ ಬೇಕು ಅದಕ್ಕೆ ಕೊಡೋಣ ಆದ್ರೆ ಸೆಲ್ ಕಾಸ್ಟ್ ಲಿಸ್ಟ್ ನಲ್ಲಿ ಬೇಡ ಜಂಗಮ ಅಂತ ಸೇರಿಸಿ ಐನೂರು ಜನ ಇದ್ದವರು ಇವತ್ತು ಸುಮಾರು ನಾಲ್ಕು ಲಕ್ಷ ಐದು ಲಕ್ಷ ಹೇಗಾದ್ರು बघित्र सिद्ध इफ देड इन सेड इल गो अगेनस्ट दास्टल्ड कास्ट अँड दीज पीपल्ली ओनली फाईव्ह हड्रेड पीपल ಇನ್ ಹೈದ್ರಾಬಾದ್ ಕರ್ನಾಟಕ ಟುಡೇ ದೇ ಆರ್ ನಿಯರ್ಲಿ ಓಲ್ ಅಂಡ್ ಹಾಫ್ ಲ್ಯಾಕ್ಸ್ ವೇರ್ ಫ್ರಮ್ ದೇ ಕಮ್ ಎಲ್ಲಿಂದ ಬಂದ್ರು ಅಂದ್ರೆ ಈ ರೀತಿಯಾಗಿ ನೀವು ಶುಲ್ಕ ಜನರ ಹಕ್ಕನ್ನ ಒಂದು ಒಂದು ತಿತ್ಕೊಳ್ಬೇಕಂತ ಮಾಡಿರೋ ಏನವ್ರಿಗೆ ಸಹಾಯ ಮಾಡಬೇಕಂತ ಮಾಡಿರೋ ಯಾರು ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೋ ಮೊದಲ ಅವ್ರಿಗೆ ಹಾಕಿ ಅವ್ರಿಗೆ ಕೇಳಿ ಇಲ್ಲಾದ್ರೆ ಇಡೀ ಸಮಾಜಕ್ಕೆ ನಾವು ದ್ರೋ ಮಾಡಿದಂಗೆ ಆಗ್ತದೆ ಯಾರೇ ಇರಲಿ ನಾವು ಎಲ್ಲರೂ ಕೂಡ ಒಂದಾಗಿ ಇಂಥ ಜಟಿಲ್ ಸಮಸ್ಯೆಗಳಿಗೆ ಸಮಾಧಾನ ತಂದು ಸರಿ ಮಾಡಬೇಕು ಅದಕ್ಕಾಗಿ ನಾನು ಕೈ ಜೋಡಿಸಿ ಸರ್ಕಾರಕ್ಕೂ ಕೇಳ್ತೇನೆ ನಿಮಗೂ ಕೇಳ್ತೇನೆ ಯಾರು ಫಾರ್ಡ್ ಸರ್ಟಿಫಿಕೇಟ್ ಮಾಡಬೇಡಿ ಯಾಕಂದ್ರೆ ನಿಮ್ಮ ನಿಮಗೆ ಸರಿಯಾಗಿ ಸಹಾಯ ಆಗಲಿ ಅಂತ ಹೇಳಿ ಒಂದು ಕಡೆ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಹಾಕಿದ್ದಾರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಈ ಒಳಸಲಾತಿಯ ಪ್ರೋಗ್ರಾಮ್ ಅನ್ನ ತಂದಿದೆ ಅಂತರದೊಳಗೆ ನಾವು ಬೇರೆಯವ್ರನ್ನ ಸೇರಿಸಿ ಇದನ್ನ ವಿಫಲಗೊಳಿಸತಕ್ಕಂತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ರಾಜ್ಯಕ್ಕೂ ಒಳ್ಳೇದಿಲ್ಲ ದೇಶಕ್ಕೂ ಒಳ್ಳೇದಾಗದ ಅದಕ್ಕಾಗಿ ಬಂಧುಗಳೇನ ಏನು ಹೆಚ್ಚಿಗೆ ಹೇಳ್ತಾ ಇವತ್ತು ಹೆಚ್ಚಿಗೆ ಹೇಳಲಾರದೆ ನನ್ನ ಮಾತನ್ನ ಇವತ್ತು ಮುಗಿಸ್ತೇನೆ ಮತ್ತು ಕೊನೆಯದಾಗಿ ರಾಹುಲ್ ಗಾಂಧೀಜಿ ಅವರು ಬಂದು ಇಲ್ಲಿ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದಕ್ಕಾಗಿ ನನ್ನೆಲ್ಲರ ನಮಸ್ಕಾರಗಳನ್ನು ಹೇಳಿ ಮಾತು ಮುಗಿಸ್ತೇನೆ